ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂತ್ರಾ ವಾದ ಏನು? ಮೆಡಿಕಲ್ ಕಾರಣಕ್ಕೆ Darshan ಗೆ ಜಾಮೀನು ಕೊಡಲಾಗಿತ್ತು. ಹೌದು, ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಈಗ ಹೊರಗಡೆ ಇದ್ದಾರೆ. ಜಾಮೀನು Darshan ವಿದೇಶಕ್ಕೆ ಶೂಟಿಂಗ್ಗೆ ತೆರಳಿದ್ದಾರೆ. ಅವ್ರಿಗೆ ನೋಡಿ ಜಾಮೀನು ಕೊಟ್ಟಿದ್ದಾರೆ ಆರೋಗ್ಯದ ಕಾರಣ ಅಂತ ಹೇಳಿ. ಆದ್ರೆ Darshan ಮಾತ್ರ ವಿದೇಶಕ್ಕೆ ಶೂಟಿಂಗ್ ಹೋಗಿದ್ದಾರೆ. ಸಿದ್ಧಾರ್ಥ ಲೂತ್ರಾ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇರುವಂತ ಪರಿ ಇದು. ರಾಘವೇಂದ್ರ, Darshan ಸೇರಿದಂತೆ ಯಾರ್ಯಾರಿದ್ದಾರೆ ಇವರೆಲ್ಲರೂ ಕೂಡ ಒಟ್ಟು ಸೇರಿ, ಈ ಪ್ರಕರಣದ ಆರೋಪಿಗಳು ಒಟ್ಟು ಸೇರಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಆನಂತರ ಮರ್ಡರ್ ಮಾಡಿದ್ರು. ಪವನ್ ಸೂಚನೆ ಮೇರೆಗೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು. ಇಬ್ಬರು ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಅವರ ಹೇಳಿಕೆಯನ್ನು ಕೂಡ ಪಡೆಯಲಾಗಿದೆ. ಕೊಲೆಯಾದ ಹನ್ನೆರಡು ದಿನಗಳಲ್ಲಿ ಪುನೀತ್ ಹೇಳಿಕೆಯನ್ನ ಪಡೆಯಲಾಯಿತು. ಇಪ್ಪತ್ತು ದಿನಗಳಲ್ಲಿ ಪ್ರತ್ಯಕ್ಷದರ್ಶಿ ಕಿರಣ್ ಹೇಳಿಕೆಯನ್ನ ಪಡೆಯಲಾಯಿತು. ಸುಪ್ರೀಂನಲ್ಲಿ ವಕೀಲ ಸಿದ್ಧಾರ್ಥ ಲೂತ್ರಾ ವಾದವನ್ನ ಮಂಡಿಸ್ತಾ ಇದ್ದಾರೆ. ನ್ಯಾಯಮೂರ್ತಿಗಳಿಗೆ ಒಂದೊಂದೇ ವಿಚಾರವನ್ನ ಇಲ್ಲಿ ಅವರು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಮತ್ತೆ ಸಂಪರ್ಕದಲ್ಲಿದ್ದಾರೆ, ನೇರ ಸಂಪರ್ಕದಲ್ಲಿ. ಮಾದೇಶ, ಒಂದೊಂದು ವಿಚಾರವನ್ನು ಕೂಡ ಈಗ ಸರ್ಕಾರದ ಪರವಾದ ವಕೀಲರು ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಏನಾಗ್ಬೋದು ಇದು ಸದ್ಯ? ಇದನ್ನ ನೋಡಿದಾಗ ಬಹುಶಃ Darshan ಗೆ ಇದು ಮುಂದಿನ ಹಂತದಲ್ಲಿ ಬಹಳ ಕಠಿಣ ಆಗಬಹುದು ಪರಿಸ್ಥಿತಿ ಅಂತ ಅನ್ಸೋದಿಲ್ವಾ?
ಖಂಡಿತ ರಂಜಿತ್, ಈಗಾಗಲೇ ಈ ಒಂದು ಆದೇಶದ ಬಗ್ಗೆ, ಅಂದ್ರೆ ಹೈಕೋರ್ಟ್ನ ಆದೇಶದ ಬಗ್ಗೆ ನೇರವಾಗಿ ಸುಪ್ರೀಂ ಕೋರ್ಟ್ ಒಂದಷ್ಟು ಅಸಮಾಧಾನವನ್ನ ಹೊರಹಾಕುವಂತ ಕೆಲಸವನ್ನ ಮಾಡಿತ್ತು. ಜೊತೆಗೆ ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರಾಗಿರುವಂತಹ ಸಿದ್ಧಾರ್ಥ್ ಲೂತ್ರಾ ಅವರು ಕೂಡ ಒಂದಷ್ಟು ಪ್ರಮುಖ ಅಂಶಗಳನ್ನ ಹೈಕೋರ್ಟ್ ಇಂತಹ ಅಂಶಗಳನ್ನ ಪರಿಗಣಿಸಿಲ್ಲ ಅನ್ನುವಂತ ವಾದವನ್ನೇ ಅಲ್ಲಿ ಮಂಡಿಸುವಂತ ಕೆಲಸವನ್ನ ಮಾಡಿದ್ರು. ಅಲ್ಲಿ ಸ್ಟಾರ್ಟಿಂಗ್ ಇಂದಲೂ ಕೂಡ ಯಾವೆಲ್ಲ ಎವಿಡೆನ್ಸ್ ಗಳಿದೆ, ಏನೆಲ್ಲ ಸಬ್ಮಿಟ್ ಮಾಡಲಾಗಿತ್ತು, ಜೊತೆಗೆ ಐ ವಿಟ್ನೆಸ್ ಗಳು ಏನೆಲ್ಲ ಹೇಳಿದ್ರು ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ವಿವರಣೆ ನೀಡುವಂತ ಕೆಲಸವನ್ನ ಸಿದ್ಧಾರ್ಥ್ ಲೂತ್ರಾ ಅವರು ಮಾಡಿದ್ರು. ಜೊತೆಗೆ ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಗಳಿದೆ, ಇಬ್ಬರು ಐ ವಿಟ್ನೆಸ್ ಗಳ ಹೇಳಿಕೆಗಳಿದೆ, ರಿಪೋರ್ಟ್ ಗಳಿದೆ, ಮರಣೋತ್ತರ ಪರೀಕ್ಷಾ ವರದಿ ಇದೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಇದೆಲ್ಲದಕ್ಕೂ ಕೂಡ ಇದೆ. ಇಂತಹ ವಿಚಾರಗಳನ್ನ ಹೈಕೋರ್ಟ್ ಜಾಮೀನು ನೀಡುವಂತ ಸಂದರ್ಭದಲ್ಲಿ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹೇಳಿ ಒಂದಷ್ಟು ವಾದ ಮಾಡುವಂತ ಕೆಲಸವನ್ನ ಸಿದ್ಧಾರ್ಥ್ ಲೂತ್ರಾ ಅವರು ಮಾಡಿದ್ರು. ಜೊತೆಗೆ ಈ ಒಂದು ಸಂದರ್ಭದಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಜಡ್ಜ್ ಕೇಳ್ತಾರೆ. ಇಂತಹ ಇಂತಹ ವಿಚಾರಗಳನ್ನ ಯಾಕೆ ಹೈಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತೇಳಿ ನೇರವಾಗಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಈ ಒಂದು ಸಂದರ್ಭದಲ್ಲಿ Darshan ಪರ ವಕೀಲರು ಕೂಡ ಒಂದಷ್ಟು ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಲ್ಲಿ ವಿಟ್ನೆಸ್ಗಳು ನೀಡಿರುವಂತಹ ಹೇಳಿಕೆಗಳು ಪೊಲೀಸರು ಹೇಳಿದಂತ ರೀತಿಯಲ್ಲೇ ನೀಡಲಾಗಿದೆ. ಜೊತೆಗೆ ಓರ್ವ ವಿಟ್ನೆಸ್ ಹನ್ನೆರಡು ದಿನಗಳ ನಂತರ ಹೇಳಿಕೆಗಳನ್ನ ನೀಡಲಾಗಿದೆ. ಹೀಗಾಗಿ ಅಲ್ಲಿ ಒಂದಷ್ಟು ಪೊಲೀಸರ ತನಿಖೆಯ ಲೋಪ ಇದೆ ಅಂತೇಳಿ Darshan ಪರ ವಕೀಲರಾದಂತಹ ಸಿದ್ಧಾರ್ಥ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಹೋದ್ರು. ಈ ಒಂದು ಸಂದರ್ಭದಲ್ಲಿ Darshan ಪರ ವಕೀಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಜಡ್ಜ್ ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಅದೊಂದು ಬದಿಗಿಟ್ರು ಕೂಡ ಉಳಿದ ಸಾಂದರ್ಭಿಕ ಸಾಕ್ಷ್ಯಗಳು, ಡಿಜಿಟಲ್ ಎವಿಡೆನ್ಸ್ಗಳು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಸಿದ್ಧಾರ್ಥ್ ಲೂತ್ರಾ ಅವರು ಕೂಡ ಮತ್ತೆ ಪೊಲೀಸರ ಲೋಪಗಳ ಬಗ್ಗೆ ವಾದ ಮಂಡನೆ ಮಾಡೋದಕ್ಕೆ ಬಂದ್ರು. ಆ ಒಂದು ಸಂದರ್ಭದಲ್ಲಿ ಅದೆಲ್ಲವನ್ನೂ ಕೂಡ ಜೊತೆಗೆ ಬೇರೆ ಬೇರೆ ಆರೋಪಿಗಳು ಕೂಡ ಒಟ್ಟು ಏಳು ಜನ ಆರೋಪಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆಯಾ ಆರೋಪಿಗಳ ಪರ ವಕೀಲರು ಕೂಡ ಹಾಜರಾಗುವಂತ ಕೆಲಸ ಆಗಿತ್ತು. ಅಲ್ಲಿ Pavitra Gowda ವಿಚಾರ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಸ್ತಾಪ ಆಯ್ತು. ಪವಿ ಯಾಕಂದ್ರೆ ಈ ಒಂದು ಇಡೀ ಪ್ರಕರಣದಲ್ಲಿ ಪ್ರಕರಣ ಶುರುವಾಗಿದ್ದೆ, ಕೃತ್ಯ ಶುರುವಾಗಿದ್ದೆ ಈ Pavitra ಗೌಡರಿಂದ. ಈ ಒಂದು ವಿಚಾರದ ಬಗ್ಗೆಯೂ ಕೂಡ ಸ್ವತಃ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಕೂಡ Pavitra Gowda ಪರ ವಕೀಲರಿಗೆ ಕೇಳ್ತಾರೆ, ನೀವಿಲ್ಲ ಅಂದ್ರೆ ಈ ಪ್ರಕರಣನೇ ಆಗ್ತಿರ್ಲಿಲ್ಲ.
ಮಾದೇಶ್, ಜಸ್ಟ್ ಹೋಲ್ಡ್ ಮಾದೇಶ್. ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂತ್ರಾ ವಾದ ಏನು? ಮೆಡಿಕಲ್ ಕಾರಣಕ್ಕೆ Darshan ಗೆ ಜಾಮೀನು ಕೊಡಲಾಗಿತ್ತು. ಹೌದು, ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಈಗ ಹೊರಗಡೆ ಇದ್ದಾರೆ. ಜಾಮೀನು Darshan ವಿದೇಶಕ್ಕೆ ಶೂಟಿಂಗ್ಗೆ ತೆರಳಿದ್ದಾರೆ. ಅವ್ರಿಗೆ ನೋಡಿ ಜಾಮೀನು ಕೊಟ್ಟಿದ್ದಾರೆ ಆರೋಗ್ಯದ ಕಾರಣ ಅಂತ ಹೇಳಿ. ಆದ್ರೆ Darshan ಮಾತ್ರ ವಿದೇಶಕ್ಕೆ ಶೂಟಿಂಗ್ ಹೋಗಿದ್ದಾರೆ. ಸಿದ್ಧಾರ್ಥ ಲೂತ್ರಾ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇರುವಂತ ಪರಿ ಇದು. ರಾಘವೇಂದ್ರ, Darshan ಸೇರಿದಂತೆ ಯಾರ್ಯಾರಿದ್ದಾರೆ ಇವರೆಲ್ಲರೂ ಕೂಡ ಒಟ್ಟು ಸೇರಿ, ಈ ಪ್ರಕರಣದ ಆರೋಪಿಗಳು ಒಟ್ಟು ಸೇರಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಆನಂತರ ಮರ್ಡರ್ ಮಾಡಿದ್ರು. ಪವನ್ ಸೂಚನೆ ಮೇರೆಗೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು. ಇಬ್ಬರು ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಅವರ ಹೇಳಿಕೆಯನ್ನು ಕೂಡ ಪಡೆಯಲಾಗಿದೆ. ಕೊಲೆಯಾದ ಹನ್ನೆರಡು ದಿನಗಳಲ್ಲಿ ಪುನೀತ್ ಹೇಳಿಕೆಯನ್ನ ಪಡೆಯಲಾಯಿತು. ಇಪ್ಪತ್ತು ದಿನಗಳಲ್ಲಿ ಪ್ರತ್ಯಕ್ಷದರ್ಶಿ ಕಿರಣ್ ಹೇಳಿಕೆಯನ್ನ ಪಡೆಯಲಾಯಿತು. ಸುಪ್ರೀಂನಲ್ಲಿ ವಕೀಲ ಸಿದ್ಧಾರ್ಥ ಲೂತ್ರಾ ವಾದವನ್ನ ಮಂಡಿಸ್ತಾ ಇದ್ದಾರೆ. ನ್ಯಾಯಮೂರ್ತಿಗಳಿಗೆ ಒಂದೊಂದೇ ವಿಚಾರವನ್ನ ಇಲ್ಲಿ ಅವರು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಮತ್ತೆ ಸಂಪರ್ಕದಲ್ಲಿದ್ದಾರೆ, ನೇರ ಸಂಪರ್ಕದಲ್ಲಿ. ಮಾದೇಶ, ಒಂದೊಂದು ವಿಚಾರವನ್ನು ಕೂಡ ಈಗ ಸರ್ಕಾರದ ಪರವಾದ ವಕೀಲರು ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಏನಾಗ್ಬೋದು ಇದು ಸದ್ಯ? ಇದನ್ನ ನೋಡಿದಾಗ ಬಹುಶಃ Darshan ಗೆ ಇದು ಮುಂದಿನ ಹಂತದಲ್ಲಿ ಬಹಳ ಕಠಿಣ ಆಗಬಹುದು ಪರಿಸ್ಥಿತಿ ಅಂತ ಅನ್ಸೋದಿಲ್ವಾ?
ಖಂಡಿತ ರಂಜಿತ್, ಈಗಾಗ್ಲೇ ಈ ಒಂದು ಆದೇಶದ ಬಗ್ಗೆ ಅಂದ್ರೆ ಹೈಕೋರ್ಟ್ನ ಆದೇಶದ ಬಗ್ಗೆ ನೇರವಾಗಿ ಸುಪ್ರೀಂ ಕೋರ್ಟ್ ಒಂದಷ್ಟು ಅಸಮಾಧಾನವನ್ನ ಹೊರಹಾಕುವಂತ ಕೆಲಸವನ್ನ ಮಾಡಿತ್ತು. ಜೊತೆಗೆ ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರಾಗಿರುವಂತಹ ಸಿದ್ಧಾರ್ಥ್ ಲೂತ್ರಾ ಅವರು ಕೂಡ ಒಂದಷ್ಟು ಪ್ರಮುಖ ಅಂಶಗಳನ್ನ ಹೈಕೋರ್ಟ್ ಇಂತಹ ಅಂಶಗಳನ್ನ ಪರಿಗಣಿಸಿಲ್ಲ ಅನ್ನುವಂತ ವಾದವನ್ನೇ ಅಲ್ಲಿ ಮಂಡಿಸುವಂತ ಕೆಲಸವನ್ನ ಮಾಡಿದ್ರು. ಅಲ್ಲಿ ಸ್ಟಾರ್ಟಿಂಗ್ ಇಂದಲೂ ಕೂಡ ಯಾವೆಲ್ಲ ಎವಿಡೆನ್ಸ್ ಗಳಿದೆ, ಏನೆಲ್ಲ ಸಬ್ಮಿಟ್ ಮಾಡಲಾಗಿತ್ತು, ಜೊತೆಗೆ ಐ ವಿಟ್ನೆಸ್ ಗಳು ಏನೆಲ್ಲ ಹೇಳಿದ್ರು ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ವಿವರಣೆ ನೀಡುವಂತ ಕೆಲಸವನ್ನ ಸಿದ್ಧಾರ್ಥ್ ಲೂತ್ರಾ ಅವರು ಮಾಡಿದ್ರು. ಜೊತೆಗೆ ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಗಳಿದೆ, ಇಬ್ಬರು ಐ ವಿಟ್ನೆಸ್ ಗಳ ಹೇಳಿಕೆಗಳಿದೆ, ರಿಪೋರ್ಟ್ ಗಳಿದೆ, ಮರಣೋತ್ತರ ಪರೀಕ್ಷಾ ವರದಿ ಇದೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಇದೆಲ್ಲದಕ್ಕೂ ಕೂಡ ಇದೆ. ಇಂತಹ ವಿಚಾರಗಳನ್ನ ಹೈಕೋರ್ಟ್ ಜಾಮೀನು ನೀಡುವಂತ ಸಂದರ್ಭದಲ್ಲಿ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹೇಳಿ ಒಂದಷ್ಟು ವಾದ ಮಾಡುವಂತ ಕೆಲಸವನ್ನ ಸಿದ್ಧಾರ್ಥ್ ಲೂತ್ರಾ ಅವರು ಮಾಡಿದ್ರು. ಜೊತೆಗೆ ಈ ಒಂದು ಸಂದರ್ಭದಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಜಡ್ಜ್ ಕೇಳ್ತಾರೆ. ಇಂತಹ ಇಂತಹ ವಿಚಾರಗಳನ್ನ ಯಾಕೆ ಹೈಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತೇಳಿ ನೇರವಾಗಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ Darshan ಪರ ವಕೀಲರು ಕೂಡ ಒಂದಷ್ಟು ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಲ್ಲಿ ವಿಟ್ನೆಸ್ ಗಳು ನೀಡಿರುವಂತಹ ಹೇಳಿಕೆಗಳು ಪೊಲೀಸರು ಹೇಳಿದಂತ ರೀತಿಯಲ್ಲೇ ನೀಡಲಾಗಿದೆ. ಜೊತೆಗೆ ಓರ್ವ ವಿಟ್ನೆಸ್ ಹನ್ನೆರಡು ದಿನಗಳ ನಂತರ ಹೇಳಿಕೆಗಳನ್ನ ನೀಡಲಾಗಿದೆ. ಹೀಗಾಗಿ ಅಲ್ಲಿ ಒಂದಷ್ಟು ಪೊಲೀಸರ ತನಿಖೆಯ ಲೋಪ ಇದೆ ಅಂತೇಳಿ Darshan ಪರ ವಕೀಲರಾದಂತಹ ಸಿದ್ಧಾರ್ಥ್ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಹೋದ್ರು. ಈ ಒಂದು ಸಂದರ್ಭದಲ್ಲಿ Darshan ಪರ ವಕೀಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಜಡ್ಜ್ ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಅದೊಂದು ಬದಿಗಿಟ್ರು ಕೂಡ ಉಳಿದ ಸಾಂದರ್ಭಿಕ ಸಾಕ್ಷ್ಯಗಳು, ಡಿಜಿಟಲ್ ಎವಿಡೆನ್ಸ್ಗಳು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಸಿದ್ಧಾರ್ಥ್ ಲೂತ್ರಾ ಅವರು ಕೂಡ ಮತ್ತೆ ಪೊಲೀಸರ ಲೋಪಗಳ ಬಗ್ಗೆ ವಾದ ಮಂಡನೆ ಮಾಡೋದಕ್ಕೆ ಬಂದ್ರು. ಆ ಒಂದು ಸಂದರ್ಭದಲ್ಲಿ ಅದೆಲ್ಲವನ್ನು ಕೂಡ ಜೊತೆಗೆ ಬೇರೆ ಬೇರೆ ಆರೋಪಿಗಳು ಕೂಡ ಒಟ್ಟು ಏಳು ಜನ ಆರೋಪಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆಯಾ ಆರೋಪಿಗಳ ಪರ ವಕೀಲರು ಕೂಡ ಹಾಜರಾಗುವಂತ ಕೆಲಸ ಆಗಿತ್ತು. ಅಲ್ಲಿ Pavitra Gowda ವಿಚಾರ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಸ್ತಾಪ ಆಯಿತು. ಪವಿ ಯಾಕಂದ್ರೆ ಈ ಒಂದು ಇಡೀ ಪ್ರಕರಣದಲ್ಲಿ ಪ್ರಕರಣ ಶುರುವಾಗಿದ್ದೆ, ಕೃತ್ಯ ಶುರುವಾಗಿದ್ದೆ ಈ Pavitra ಗೌಡರಿಂದ. ಈ ಒಂದು ವಿಚಾರದ ಬಗ್ಗೆಯೂ ಕೂಡ ಸ್ವತಃ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಕೂಡ Pavitra Gowda ಪರ ವಕೀಲರಿಗೆ ಕೇಳ್ತಾರೆ, ನೀವಿಲ್ಲ ಅಂದ್ರೆ ಈ ಪ್ರಕರಣನೇ ಆಗ್ತಿರ್ಲಿಲ್ಲ.
Madesh, just hold Madesh.